Virat Bhai. So hi ಎಲ್ರಿಗೂ ನಮಸ್ಕಾರ, ನನ್ನ ಮತ್ತೊಂದು ಹೊಸೊಳಗೆ ಸ್ವಾಗತ. ಸೊ ನನ್ನ ಪಯಣ ಇವತ್ತು ಎಲ್ಲಿಗೆ ಹೊಂಟಿದವಪ್ಪ ಅಂದ್ರೆ, ಇವತ್ತು ನಾವು ನಾವು ಎರಡ್ ಸಾವಿರ ಇಪ್ಪತ್ನಾಲ್ಕರದಾಗ ಒಟ್ಟ ಶಿರ್ಸಲ್ಕ್ ಹೋಗಿದ್ದಿಲ್ಲ. ಅದಕ್ಕೆ ಈ ವರ್ಷ ಮುಗಿಲಿಕ್ಕೆ ಬಂತು, ಶಿರ್ಸಲ್ಕ್ ಹೋಗ್ಬೇಕಂತೇಳಿ. ಡಿಸೆಂಬರ್ ಟ್ವೆಂಟಿ ಏಟ್ ಇವತ್ತು ತಾರೀಕು, ಅದಕ್ಕೆ ಸಿರ್ಸಲ್ಕ್ ಹೊಂಟೀನಿ. ಸೊ ನಮ್ಮ ಸಿರ್ಸಲ್ ಹೆಂಗಪ್ಪ ಅಂದ್ರೆ, ನಮ್ಮ ಉತ್ತರ ಕರ್ನಾಟಕದಾಗ ಭಾಳಷ್ಟು ಜನದು ಮನಿ ದೇವ್ರ ಇದ್ದಂಗ. ಅದು ಜೊ ಹನ್ನೆರಡು ಜ್ಯೋತಿರ್ಲಿಂಗ, ಅದೊಂದು ಒಂದು ಜ್ಯೋತಿರ್ಲಿಂಗ ಸಿರ್ಸಲ್ ಮಲ್ಲಿಕಾರ್ಜುನ. ಸೊ ನೋಡ್ರಿ, ಇವತ್ತು ಸಿರ್ಸಲ್ ಮಲ್ಲಿಕಾರ್ಜುನ ಹೊಂಟಿದೆವು. ಸೊ ಎಷ್ಟು ಜನ ಹೊಂಟಿದೆವು ಪ್ರತಿಯೊಂದು ಹೇಳ್ತೀನಂತ. ನೀವು ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ಕೊತೀರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಸೊ ಬರ್ರಿ, ಈಗ ಮುಂದಿನ ಪಯಣ ತೋರಿಸ್ತೀನಿ ಅಂತ ಹೆಂಗಿರ್ತದೆ ನಮ್ಮ ಜರ್ನಿ ಅಂತೇಳಿ. ಸೊ ನಡ್ರಿ ಈಗ. ಇದು ಖರ್ಗೆ ಪೆಟ್ರೋಲ್ ಬಂಕ್ ಅಂತೇಳಿ ಒಂದು ಲ್ಯಾಂಡ್ ಮಾರ್ಕ್ ಆಗ್ಬಿಟ್ಟದ ಅದು. ಇಲ್ಲಿ ಇಲ್ಲಿಂದ ಈಗ ಸೇಡಮ್ ರೂಟ್ ಸೇಡಮ್ ರೂಟ್ಲಿಂದ ಮಹಬೂಬ್ ನಗರ್ ಹೋಗ್ಬೇಕು. ನಮ್ಮ ಗುಲ್ಬರ್ಗ ಔಟರ್ ರಿಂಗ್ ರೋಡ್ಲಿಂದ ರೈಟ್ ತೊಗೊಂಡ್ರೆ ಅಂದ್ರೆ ಇದು ಸೀದಾ ಇಲ್ಲಿಂದ.
ಬೇಚ್ ಈಗ
ಸೊ ಈಗ ರೂಮಿಗೆ ಬಂದು ರೂಮ್ ಚೆಕ್ಔಟ್ ಮಾಡ್ಕೊಂಡು, ಚೆಕ್ ಇನ್ ಮಾಡ್ಕೊಂಡು, ಸಾರಿ ಚೆಕ್ ಇನ್ ಮಾಡ್ಕೊಂಡು ಈಗ ಎಲ್ಲರೂ ಫ್ರೆಶ್ ಅಪ್ ಅಲ್ಲತ್ತೆ. ಫ್ರೆಶ್ ಅಪ್ ಆಗಿ ಆಮೇಲೆ ಸ್ವಲ್ಪ ಊಟ ಮಾಡಿ ಇವತ್ತು ರೆಸ್ಟ್ ಮಾಡಿ ಮುಂಜಾನೆ ಹೋಗಿ ದರ್ಶನ ಮಾಡ್ತೇವೆ.
ನೀ ಹೊರಗೆ ಅಭಿಷೇಕಣೆ ಹೊರಗೆ
ಸೊ ಈಗೇನಿಲ್ಲ, ಸೊ ಮತ್ತೊಂದು ವಿಡಿಯೋ ಸಿಗ್ತೀನಿ ನಾಳೆ ಬೆಳಗ್ಗೆ, ಮತ್ತೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಎಲ್ರಿಗೂ. ಸೊ ನಮ್ಮದು ಟೀಮ್ ಫಸ್ಟ್ ಟೈಮ್ ನಮ್ಮ ಜೊತೆ ರೈಡ್ ಮಾಡ್ಯಾರ. ಸೊ ಓಂಕಾರ ಫಸ್ಟ್, ಓಂಕಾರ್ಲೆ ಹೋಗೋಣ. ರೋಹಿತ ಫಸ್ಟ್ ರೈಡ್ ಹೆಂಗೆ ಅನ್ಸದ ನಮ್ಮ ಸಂಗಟ?
ಏ ಫುಲ್ ಜಬ ಜಬರ್ದಸ್ತ್.
ಜಬರ್ದಸ್ತ. ಬುದ್ಧ ಸಾಬ್ ಸೆಕೆಂಡ್ ರೈಡ.
ನಮ್ ಸೆಕೆಂಡ್ ರೈಡ್ ಅದ.
ಇವ್ ನಿಮ್ಮ ಹೆಸರಣ್ಣ?
ಆಸಮಣ್ಣ ರೋಹನ್.
ರೋಹನ್ ಅಂತೇಳಿ. ಎಲ್ಲ
ನಿಮ್ ಡ್ರೈವಿಂಗ್ ನೋಡಿ ಸ್ವಲ್ಪ ಇನ್ಸ್ಪೈರ್ ಆಗಿದ್ದೆವು, ಡ್ರೈವಿಂಗ್ ಸ್ಕಿಲ್ಸ್ ನೋಡಿ.
ಏನು ಫುಲ್ ಕ ನಮ್ಗೇನಂದ್ರೆ ಏನು ಇದು ಮಾಡ್ತೀರಿ ಹಂಗಂತ?
ಏ ಇಲ್ಲ ರೀ, ಖರೆ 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 ರೀ.
ಓಂಕಾರ
ನಾನಾ ಗೊತ್ತಿದ್ದಿರ್ಬೇಕು. ಇಲ್ಲ, ರೈಡರ್ ಓಂಕಾರ K
ಇಲ್ಲ, ಅನ್ಸಿಕೆ ಕೇಳತ್ತಾರ. ಇಲ್ಲ ಇಲ್ಲ, ಅನ್ಸಿಕೆ ಕೇಳತ್ತಾರ ನಿಮ್ದು.
ರೈಡರ್ ಓಂಕಾರ ಅಂತೇಳಿ. ಸೊ ನಮ್ಮ ಸ ರೈಡ್ ಬಂದು ನಾವು ಬಂದಿದ್ದು ಹೆಂಗೆ ಅನಿಸ್ತು? ಏನು ಚಲೋ ಅನ್ಸದ ಅಂತ ಅಲ್ಲತ್ತ ಚಲೋ ಆಗ್ತದೆ.
ತುಂಬಾ ಚಲೋ, ತುಂಬಾ ಚಲೋ.
ನಮ್ಮ ಅಭಿಷೇಕ್ ಅವ್ರ ಅಂತಾರ ಚಲೋ ಇಲ್ಲ ಅಂದ್ರೆ ಚಲೋ ಅಂತಾರೆ ಈಗ ನಮ್ಗೆ.
ಇಲ್ರಿ,
ಎಲ್ಲ ಅನೇಬೇಕು ಅವ್ರು, ಅಲ್ಲಿ ಅಂತ ಬಿಡಲೇ ಇಲ್ಲ.
ಇಲ್ಲ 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 ಇಲ್ಲ, ಚಲೋನೇ ಆಗ್ಯದ, ಚಲೋ.
ಚಲೋ ಆಗ್ಯದ್ರಿ, ರೈಟ್. ಸೊ ಅಂತೂ ಅಂತೂ ಮನ್ಸೇ ಚಲೋ ಆಯ್ತು ಹೇಳ್ಯಾರ. ಓಕೆ ಬಾಯ್ ಎಲ್ರಿಗೂ, ಮುಂಜೆ ಮತ್ತೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಎಲ್ರಿಗೂ. ಸೊ ನಮ್ಮ ಚಾನಲ್ ಯಾರು ಹೊಸದಾಗಿ ನೋಡ್ತೀರಿ ಸುಮ್ಮನೆ ಸಬ್ಸ್ಕ್ರೈಬ್ ಮಾಡಿರಿ, ನಮ್ಗೆ ಸಪೋರ್ಟ್ ಮಾಡೋ ಮತ್ತೆ ಮರಿಬೇಡ್ರಿ. ಎಲ್ರಿಗೂ ಬಾಯ್.
ಎಲ್ಲರ ಅಭಿಷೇಕ್ ಅದು ಬಂದಾರತೆ ತುಕ್ಕಿಲ್ಲ ಅಂತಾರ. ಸೊ ನಮ್ಮ ಅಭಿಷೇಕ್ ಅದು.
ಟಾಪ್
ಹಾ ರೀ,
ಟಾಪ್ ಹೊಂಟ್ರಿ, ಇವು ಹಾಕೊಂಡ್ರಲ್ಲ ಸಡನ್
ಇದು ತಾವ ಹಾಕೊಂಡೇನು ಮತ್ತೆ ಏನ್ ಮಾಡ್ತೀರಿ ಸುಮ್ಮಂತೇಳಿ ಏನ್ರಿ?
ಬರ್ತಾರ ಅವ್ರು. ಅಲ್ಲಿ
ಅಲ್ಲಿ ಮುಂದೆ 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 ಮಾಡ ಮಾಡ ಮುಂದೆ ನಾಷ್ಟ ಮಾಡಿ ಮೇಡಮ್ ಬರ್ರಿ ನೋಡ್ರಿ.
ಅವರು ಅವ್ರ ಫಾದರ್ ರೀ,
ಹೌದೇನ್ರಿ? ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಇವ್ರು ಮಲ್ಲು ಅಂತ ಹೇಳಿ.
ಬರೋದು ಅಭಿಷೇಕ್ ಅವ್ರೆ ಆಯ್ತಲ್ಲ ನೋಡ್ರಿ.
ಇವರು ಅವ್ರ ಫಾದರ್ ವೈಷ್ಣವಿ ಅವರು, ಅವರು ವೈಷ್ಣವಿ ಹೇಳಿ.
ಹೌದೇನ್ರಿ? ನಮಸ್ಕಾರ ನಮಸ್ಕಾರ.
ಇವ್ರು ಅವ್ರ ಫಾದರ್.
ನೋಡ್ರಿ ಹಂಗದ ಫುಲ್ ಫಾಗ್ ಅಪ್ಲೆ. ಸೊ ಆಕ್ಚುಲಿ ಬಿಸಿಲು ಇದ್ದಿಲ್ಲ ಅಂದ್ರೆ ಕುನಾತಿತ್ತು ಪೂರಾ ಕ್ಲಿಯರ್ ನಿಮಗ. ಬಿಸಿಲು ಅಂತೇಳಿ ಗೊತ್ತಾಗ್ಲಿಕ್ಕಿಲ್ಲ ಫಾಗ್ ಹೆಂಗ ಅಂತೇಳಿ. ಈಗ ಶೇಡಮ್ ಹೋಗಮ್ಮಿ, ಶೇಡಮ್ ನಮ್ಮ ಸುಂದರ ಒಬ್ಬ ಬರ್ತಾನ, ಸುಂದರ್ ಬರಲ್ಲ. ಸೊ ಭೇಟಿ ಆಗ್ಲಿಕ್ಕೆ ಬರ್ತಾರತ್ತ, ಅದಕ್ಕೆ ಅವ್ರು ಭೇಟಿಯಾಗಿ ಅಲ್ಲಿಂದ ಬಿಡ ಮತ್ತೆ ಮುಂದೆ. ಈ ಟೂಲ್ ನಾಕಗಳದಾಗ ಒಂದು ಕೆಲವೊಂದು ತೊಲೆ ಸ್ಕ್ಯಾಮ್, ದೊಡ್ಡ ಸ್ಕ್ಯಾಮ್ ಇವರು. ಈಗ ಇಲ್ಲಿ ನನಗೆ ಭಾಳ ಸಲ ಆಗಿದೆ ಅಂದ್ರೆ ಒಂದು ಇಲ್ಲಿ, ಇನ್ನೊಂದು ನಮ್ಮ ಜೇವರ್ಗಿ ದಾಂಟ್ರಪ್ಲೆ ಮುಂದೊಂದು ಟೂಲ್ ನಾಕ ಬರ್ತದೆ, ಹರವಾಳ ಟೂಲ್ ನಾಕ ಅಂತೇಳಿ. ಇವರು ಸ್ಕ್ಯಾನ್ ಆಗಲ್ಲ, ಸ್ಕ್ಯಾನ್ ಆಗಲ್ಲ ಅಂದ್ರೆ ರೊಕ್ಕ ಕೊಡ್ರಿ ಅಂತಾರೆ. ಆ್ಯಕ್ಚುಲಿ ನಾವು ಒಂದು ರೂಪಾಯಿನೂ ಕೊಡಬಾರ್ದು, ಇವ್ರು ಸ್ಕ್ಯಾನ್ ಆಗಲ್ಲ ಅಂದ್ರೆ ನೀವು ಪ್ರಾಬ್ಲಮ್ ಅದು. ಸೊ ಅದಕ್ಕೆ ನಮ್ಮ ಟ್ಯಾಕ್ಸಿ ಡ್ರೈವರ್ಗಳಿಗೆ ಸ್ವಲ್ಪ ಅವ್ರು ಜಗಳಕ್ಕೆ ನಿಂದಿರ್ತಾರೆ, ಮತ್ತು ಲೋಕಲ್ದವ್ರು ಆಗಿ ಹೊಸ ಮಂದಿ ನಿಂದಿರ್ತಾರೆ. ಸೊ ಇನ್ನೊಂದು ಏನು ಹೇಳ್ಬೇಕಂದ್ರೆ ನೀವು ಯಾವಾಗ ಸ್ಕ್ಯಾನ್ ಅಲ್ಲಿ ಅಂದ್ರೆ ಒಂದು ರೂಪಾಯಿನೂ ಕೊಡ್ಲಿಕ್ಕೆ ಹೋಗ್ಬೇಡ್ರಿ ಅವ್ರಿಗೆ. ಸ್ಕ್ಯಾನ್ ಅಲ್ಲಿ ಹಂಗೆ ಬಿಡ್ಬೇಕು ಅವ್ರು. ಅವ್ರದ್ದು ಸರ್ವರ್ ಆಗಿರುವಾರದೆಲ್ಲ ಅವ್ರ ತಪ್ಪದು, ನಮ್ದೇ ಅಂತ ತಪ್ಪಿಲ್ಲ. ನಿಮ್ಮಲ್ಲಿ ಬ್ಯಾಲೆನ್ಸ್ ಇಲ್ಲ ಅಂದ್ರೆ ಇಷ್ಟ ನೀವು ರೊಕ್ಕ ಕೊಡ್ಬೇಕು. ನಮ್ಮ ಟ್ಯಾಕ್ಸಿ ಡ್ರೈವರ್ಗೆ ಹೊಸ ಮಂದಿ ಹೇಳ್ತೀನಿ, ಒಟ್ಟ ಸ್ಕ್ಯಾನಲ್ಲಿ ಒಬ್ಬರನ್ನೂ ಒಂದು ರೂಪಾಯಿ ಕೊಡ್ಲಿಕ್ಕೆ ಹೋಗ್ಬೇಡ್ರಿ. ಇಲ್ಲ ಏನು ಮಾಡ್ತಾನೆ ಮಾಡ್ಲಕ್ಕ, ಇಲ್ಲ ಕೇಸೇ ಮಾಡ್ಲಕ್ಕ. ಅದು ಆ್ಯಕ್ಚುಲಿ ಕಾನೂನು ಪ್ರಕಾರ ಅವ್ರು ರೊಕ್ಕ ತಗೋಪ್ಲೇ ಇಲ್ಲ ಇಲ್ಲಿ ಟೂಲ್ ಹಾಕಿದಾಗ. ಅವ್ನು ಸರಿ ಪಡ್ಸ್ಕೋಬೇಕವ, ಅವ ಎಂಥದೇ ಅಂದ್ರೂ ಅವ್ನು ಲಾಸ್ ಅದು. ನೆಟ್ವರ್ಕ್ ಸೋರ್ ಸರ್ವರ್ ಸ್ಲೋ ಅಲ್ಲಿ ಏನೇ ಅಲ್ಲಿ ಯಾವ ಟೆಂಡರ್ ತೊಗೊಂಡಿರ್ತಾನೆ ಅದು ಆ್ಯಕ್ಚುಲಿ ಅವನಿಗೆ ಲಾಸ್ ಅದು. ಅವ ಕ್ಲಿಯರ್ ಆಗಿ ಇಡ್ಬೇಕು ಅದು ನೆಟ್ವರ್ಕ್ ಅದೆಲ್ಲ. ಫಸ್ಟ್ ಟೈಮ್ ಮಳಿಕೇಡ್ ಹೊಸ ಬ್ರಿಡ್ಜ್ ಮ್ಯಾಗ ಹೊಂಟೀನಿ. ಅದು ಹಳಿ ಬ್ರಿಡ್ಜ್. ಹಳಿ ಬ್ರಿಡ್ಜ್ ಯಾಕೆ ಬಂದ್ ಮಾಡ್ರಪ್ಪ ಅಂದ್ರೆ ಮಳಿ ಬಂದ್ರ ನದಿ ಬರ್ತದೆ, ಕಾಗಿಣಿ ನದಿ ಏನು ಅದು ಯಾವ್ದೋ ಬರ್ತದ. ಸೊ ಆ ನೀರು ಬಿಟ್ರು ಅಂದ್ರೆ ಅಂತ ಪೂರಾ ಬ್ರಿಡ್ಜ್ ಮುಳುಗಿ ಬಿಡ್ತಿತ್ತು ಅದು. ಸೊ ಅದಕ್ಕಾಗಿ ಮಾಡ್ರ ಹೈಟಿಗೆ ಒಂದು ಬ್ರಿಡ್ಜ್ ಮಾಡ್ಯಾರ. ಸೊ ಫಸ್ಟ್ ಟೈಮ್ ಈ ಗಾಡಿ ತೊಗೊಂಬಕ್ ನಾ ಸಾರಿ ಬ್ರಿಡ್ಜ್ ಆಗ್ಬೇಕು ಫಸ್ಟ್ ಟೈಮ್ ನಾ ಗಾಡಿ ತೊಗೊಂಡ್ ಹೊಂಟೀನಿ. ಸೊ ಅಲ್ಲಿ ರಾಯರ್ ಮಠ ಅದ ಅಲ್ಲೊಂದು, ಅದಾಗನು ಹೋತ ನೀರು ಮಳಿ ಬಂತಂದ್ರೆ ಫುಲ್ ಹೈವೇ ನೀರು ಬಿಟ್ರಂದ್ರೆ ಅಲ್ಲಿ ಮುಂದೊಂದು ಡ್ಯಾಮ್ ಅದ, ಡ್ಯಾಮ್ ನೀರು ಬಿಟ್ರೆ ಫುಲ್ ಈ ಕಡೆ ಪೂರಾ ಮುಳುಗೇ ಬಿಡ್ತಿತ್ತು. ಸೊ ಒಂಥರ ಮಸ್ತ್ ಆಗದಲ್ಲ ರೋಡ್ ಹೈ ಮ್ಯಾಗ. ಸೊ ಆದ್ರೂ ಇಲ್ಲಿ ಮುಂದೆ ಊರದ ಊರಾಗ ಮಾತ್ರ ಸ್ಲೋ ಮಾಡೇಬೇಕು. ರಾಷ್ಟ್ರಕೂಟರ ನಾಡಿಗೆ ಸ್ವಾಗತ ಎಲ್ರಿ ಅಂದ್ರೆ ಶೇಡ ಬಂದಿನಿ. ಇಲ್ಲಿ ನಮ್ಮ ಸುಂದರ್ ಬರ್ತಾರ, ಅವ್ರಿಗೆ ಭೇಟಿ ಆಗ ಅವ್ರಿಗೆ ಭೇಟಿ ಇದು ಶೇಡ ಇದೆ ನೋಡ್ರಿ. ನಮ್ಮ ರಾಷ್ಟ್ರಕೂಟರ ಸರ್ಕಲ್ ಇದು ಒಂಥರ ಬಸ್ ಸರ್ಕಲ್. ಸೊ ಇಲ್ಲಿ ರಾಷ್ಟ್ರಕೂಟರ ಲಾಂಛನ ಅದು ಏನ್ ಸರ್ಕಲ್ ಭಾರಿ ಮಾಡ್ರ, ಅದು ಚಲೋ ಮಾಡ್ರ. ಇಲ್ಲೇ ನಿಂತೀರಿ?
ನಾ ನೀವು ಬ್ಯಾಟ್ರಿ ತರ್ಬೇಕ ನಮ್ಮ ಫೋನ್ ಹಚ್ಚಲತ್ತೀನಿ, ನೀವೇನು ಇದನ್ನೇ ಮಾಡಲ್ಲ.
ಎತ್ತಿಲ್ಲ ಎತ್ತಿಲ್ಲ ಕೇಳಿಸಿಲ್ರಿ ನಂಗ.
ಹ್ಞೂ, ಎತ್ತಲಾಗಿರಿ ಎತ್ತಿಲ್ರಿ.
ತರ್ಬೇಕಿಲ್ಲ ಮತ್ರಿ. ನೋಡ್ರಿ ನಮ್ ಸುಂದರ್ ಏನು ಹೇಳಿಲ್ಲ ಅಂದ್ರು ಬ್ಯಾಟ್ರಿ ಗಿಟ್ರಿ ಏಟೆ ವಸ್ತು ಮಾಡ್ತಾರ ನಮಗ. ಏನ್ ಸುದ್ದಿ, ಈ ಪ್ರೀತಿ ಪ್ರೇಮ ಕಾಜಿ ಹಿಂಗೆ ಇರ್ಲಿ. ಮತ್ತ ಲಗ್ನ ಏನ ಶಾಟ್ ಹೊಡಿಬೇಡ್ರಿ. ಅವೆಲ್ಲ ಲಗ್ನ ಎಲ್ಲ ಕೊಡ್ತಾರೆ ಎಲ್ಲ ಏನೋ ವಸ್ತು ನಮ್ಗೆ ಎಲ್ಲ. ಆ ಲಗ್ನ ನೀವು ರೇಡ ಬರಲ್ಲ ಬಿಡೋರಲ್ಲ, ಫುಲ್ ಸ್ಮಾರ್ಟ್ ಆಗಿರ್ಲಿ ಯಾಕೆ ಇವತ್ತ?
ಈಗ ಎದ್ದಿನೇನ ಹೇಳೋದೇ ಸ್ಮಾರ್ಟ್ ಅಂತ.
ಹಾ ನೋಡ್ರಪ್ಪ, ನಾವು ಸೇಡಮ್ ಬಂದಕ್ಕೆ ಹಿಂಗೆ ನಾಷ್ಟ ಗೀಷ್ಟ ಎಲ್ಲ ಸಿಗ್ತಾ, ಅದಕ್ಕೆ ನಾವು ಫೋನ್ ಹಚ್ತೀವಿ. ಯಾಕೆ ಫೋನ್ ಹಚ್ತೀವಿ ಇದಕ್ಕೆ? ಹಾ ರೀ
ಸಂಘದ ಅಧ್ಯಕ್ಷರೇ.
ಸದಸ್ಯರು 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 ಇವರು ನೋಡ್ರಿ. ಕಿಲ್ ಸ್ವಲ್ಪ ನಾಷ್ಟ ಮುಗ್ಸಮ್ ಇಲ್ಲೇ. ಏನ್ ಪೂರಾ ಗಾಡಿ ಹಿಮಾಲಯ ಮಾಡ್ರಲ್ರಿ, ಪೂರಾ ವಿಂಡ್ಶೀಲ್ಡ್ ತೆಗೆದು ಎಲ್ಲ ಹಿಮಾಲಯ ಮಾಡ್ರಿ ಪೂರಾ. ಗೋಕುಲ, ಶಿವಾನಂದ ಗೋಕುಲ ವೆಜ್. ಅಬ್ಬಾ, ಇಲ್ಲೇ ಹೋಗಿದ್ದು ಆಗ್ಯದ ರೆಸ್ಟೋರೆಂಟ್ ಫಾರಿಗೆ ಚಲೋನಾಗ್ಯದಲ್ಲ, ಫಸ್ಟ್ ಕ್ಲಾಸ್. ಇಲ್ಲೊಂದ್ ಸ್ವಲ್ಪ ನಾಷ್ಟ ಮಾಡಿ ಇಲ್ಲಿಂದ ಆಮ್ಯಾಗ ಶಿವಂದಾರರಿಗೆ ಭೇಟಿಯಾಗಿ ಬಿಟ್ಬಿಡಮ್ಮಿ. ನಾಷ್ಟ ಮಾಡಿದೆ, ನಾಷ್ಟ ಮಾಡ್ಕೊಂಡು ಗಂಟೆ ಹೋಯ್ತು ಆರಾಮ. So thank you so much ರೀ ರವಿ ಅಂಡ್ ಸುಂದರ್ ಅವ್ರೆ, ನಾಷ್ಟ ಮಾಡಿಸ್ದಿರಿ, ನಾಷ್ಟ ಮಾಡಿಸ್ದಿರಿ ಬಂದು ಇಲ್ಲಿ ತನಕ ಬಂದು ನಮಗ ಖುಷಿ ಆಯ್ತು. ಬರಮ್ರಿ ಅಣ್ಣ, ಆಲ್ the best ರೀ, ಒಳ್ಳೇದಾಗಲಿ ಎಲ್ಲ, ಜಲಿಲ ಎಂಗೇಜ್ಮೆಂಟ್ ಆಗಲಿ, ಲಗ್ನ ಆಗಲಿ, ಲ ಅಲ್ಲ ಸರ್ ಲಗ್ನ ಅದು ಜಲಿ ಆಗಲಿ.
ಆತವ್ರಿ, ನೀವು ಆರಾಮ್ಸೆ ಹೋಗ್ಬರ್ರಿ
ಅದೇ ಅಂತೀನಿ, ಬರ್ತೀನಿ ಅಂತ ಚಾಟ್ ಕೊಡ್ರಿ.
ಹೋಗ್ಬರ್ರಿ.
ಹ್ಞೂ ನೀವೇ ಬಾಯ್ ರೀ, ಬರಮ್ರಿ, ಬಾಯ್ ರೀ ರವಿ, ಬಾಯ್ ಬಾಯ್. ಸೊ ನೋಡ್ರಿ ಈಗ ಆ್ಯಕ್ಚುಲಿ ಇಲ್ಲೇ ಒಂದು ಗಂಟೆ ಹೋಯ್ತು ನಾಷ್ಟ ಮಾಡಿ ಸ್ವಲ್ಪ ಮಾತಾಡ್ಕೋತ ಕೂತೇವಲ್ಲ, ಆರಾಮ್ ಈಗ ಬಿಡಮ್ ಇಲ್ಲಿ ಸರ. ಹೋಗಿ ಬನ್ನಿ, ನಮಸ್ಕಾರ. ಸೊ ಇದು ನಮ್ಮ ಕರ್ನಾಟಕ ತೆಲಂಗಾಣ ಬಾರ್ಡ್ರ್ ಇದು. ಈ ಕಡೆ ತೆಲಂಗಾಣನು ಎಂಬತ್ತು ಕಿಲೋಮೀಟರ್ ಆತ, ಆ ಕಡೆ ಮಹಾರಾ ಮಹಾರಾಷ್ಟ್ರ ಬಾರ್ಡ್ರನು ಎಂಬತ್ತು ಕಿಲೋಮೀಟರ್ ಆತ ನಮಗ. ಸೊ ತೆಲಂಗಾಣ ಮಹಾರಾಷ್ಟ್ರ ಎರಡೂ ಸ್ವಲ್ಪ ನಿಯರೆಸ್ಟ್ ಹತ್ತಾವ ನಮಗ. ಸೊ ಅದೇನು ಸೈಲೆನ್ಸರೇ ಹಿಂಗೆ ಅದ ಏನು ಕಡ್ದು ಬಿದ್ದದ ಅನ್ಬೇಕು, ಕಾಲಿಟ್ರೆ ಕೆಳಗೆ ಇಳ್ದಂಗೆ ಕಾಣ್ತಾವ ಸೈಲೆನ್ಸರೇ ಅದು, ಕಾಲಿಟ್ಟು ಇಟ್ಟಿಟ್ಟು ಪೂರಾ. ಸೊ ನೋಡಿ ಮಹಬೂಬ್ ನಗರ್ ಸನಿ ಬಂದೆವು, ಇನ್ನೊಂದು ನಾಲ್ಕೈದು ಕಿಲೋಮೀಟ್ರ್ ಮಹಬೂಬ್ ನಗರ್ ಬರ್ತದೆ ಈಗ. ಈ ಮಹಬೂಬ್ ನಗರ್ಲಿಂದ ಲೆಫ್ಟಿಗೆ ಎಲ್ಲಪ್ಪ ಅಂದ್ರೆ ದಿಂಡಿ ಡ್ಯಾಮ್ ಅಂತದಲ್ಲ, ಆ ಡ್ಯಾಮ್ ನೋಡ್ಬೇಕಾದ್ರೆ ಇಲ್ಲೇ ತೋರಿಸಿದ ಡೈವರ್ಷನ್. ಆ್ಯಕ್ಚುಲಿ ಅಲ್ಲಿಂದ ಬರ್ತದ ಘಾಟ್ ತಂದು. ಸೊ ಅದು ದೂರ ಹತ್ತಿರ್ಬೋದು ಅನಿಸ್ತದ, ಅದಕ್ಕೆ ಅದು ಇಲ್ಲಿಂದ ತೋರ್ಸೋದು ಈಗ. ಸೊ ನೋಡ್ರಿ ದಿಂಡಿ ಡ್ಯಾಮ್ ತೋರಿಸ್ತೀನಿ ನಿಮಗೆ ಗೊತ್ತ. ನಾನು ಇಲ್ಲಿ ತನಕ ನೋಡಿದಿಲ್ಲ Dindi dam. So first time ಹೊಂಟಿ ನಾನು ದಿಂಡಿ ಡ್ಯಾಮಿಗೆ ಹೆಂಗದ ಏನು ಸುದ್ದಿ ಅಂತ ನಡ್ರಿ ಹೋಗಮ್ಮ ಹೋಗೋ ನೋಡಮ್ಮ ಅದನ್ನ ಡ್ಯಾಮ್ ಹೆಂಗದ ಅಂತೇಳಿ. ನಮಸ್ಕಾರ ರೀ ಅಭಿಷೇಕ್ ಅವರೇ, ಆರಾಮ್ ರೀ? ದಿಂಡಿ ಹೋಗೋ ರೋಡ್ ಮಾತ್ರ ಅಲ್ಟಿಮೇಟ್ ಮಸ್ತ್ ಅದ, ಸೂಪರ್ ಭಾರಿ ಅದ ವ್ಯೂ. ವೆದರ್ ಮಾತ್ರ ಅಲ್ಟಿಮೇಟ್ ಸಾಥ್ ಕೊಟ್ಟದ ಇವತ್ತು. ಬಿಸಿಲಿಲ್ಲ, ಮಳಿ ಇಲ್ಲ, ಏನಿಲ್ಲ, ತಣ್ಣಗ ಫುಲ್ ಮಾಡ ಮಾಡ ಮಸ್ತ್ ಅದ. ಯಾಕೋ ನಿಂತಿರ್ ನಿಂದವರು. ಸೊ ಅದಕ್ಕೆ ನಾನು ಗಾಡಿ ಸ್ಲೋ ಮಾಡಿಬಿಟ್ಟಿನಿ. ಎಲ್ಲಿ ನಿಂದಿರ್ತಪ್ಪ ರಜಾ? ಏ ಆ ಆಂಟಿಗೆ ಹೋಗಿ ಕೂತಂಗೆ ಕಾಣ್ತಾನಿವ ಯಾಕೋ.
ಸೊ ನನ್ನ ಗಾಡಿ ಹೆಂಗ ಅಂತ ಚಲೋ ಕಾಣ್ತ ಹಿಂಗ ಬರ್ರಿ, ಸ್ವಲ್ಪ ಸುಸ್ಸು ಮಾಡಕ್ಕೆ ಬರ್ತೀನಿ. ಮತ್ತೆ ನಮ್ಮ ಪ್ರಯಾಣ ಚಾಲೂ ಮಾಡಿದೆವು ದಿಂಡಿ ಡ್ಯಾಮಿಗೆ. ಇಲ್ಲಿಂದ ನಲ್ವತ್ತು ಕಿಲೋಮೀಟರ್ ಅದ ಏನ ಮಹಬೂಬ್ನಗರ್ ಟು ದಿಂಡಿ ರೋಡ್ ಮಸ್ತ್. ದಿಂಡಿ ರೋಡ್ ತಿಂಡಿ ಇದ್ದಂಗ ಅದ ಇವನ ಅವನ ಬ್ಯಾಂಕಿ. ಸೊ ಓಂಕಾರ ಇಲ್ಲ ಅಂತ ಓಂಕಾರ ಬಂದು ಹೈದ್ರಾಬಾದ್, ನಿಮ್ಮ ಹೈದ್ರಾಬಾದ್ ಬಿಟ್ಟಿದೆ.
ಹಾ, ಹೈದರಾಬಾದ್.
ಸಂಜೆ ಬಿಡ್ತೀನಿ ಅಂದಿದ್ದಿ.
ಇವತ್ತ ಹೇಳ ಬಂದಿನ.
ಏ ಬಂದೇನ ಹಾಗೆ
ಕಿಲೋಮೀಟರ್.
ಆಯ್ತು ನಿಂದ್ರ ಮತ್ತು ಇಲ್ಲೇ ಬರ್ತಾವ. ಸೊ ಇನ್ನೂ ಇಬ್ಬರು ಬರೋರು ಅಂತ ನಮ್ಮ ಗುತ್ತೇದಾರ ಅಂತೇಳಿ ಹಳಿಕೇಡ್ದವ್ರು, ಅವನು ಹುಮ್ನಾಬಾದವ್ರು, ಅವರಿಬ್ಬರು ಬರ್ನ ಹೋಗಮ್ಮ. ಮತ್ತೆ ಹುಮ್ನಾಬಾದವ್ರನ್ನ ಬರತ್ತು ಅಭಿ ನಮ್ಮ ಗುತ್ತೇದಾರ ರೈಡ್ ಅಂತ ಇವರೊಬ್ಬರು ಬರೋದ್ರು, ಇವರೊಬ್ಬರು ಬಂದಾರ. ಈಗ ಎಂಟು ಜನ ಇಲ್ಲಿಂದ ಈಗ ಅಷ್ಟು ಜನ ಸೇರಿ ಶ್ರೀಶೈಲ ಹೋಗ್ಬೇಕು. ಫಸ್ಟ್ ಒಂದು ಡ್ಯಾಮ್ ಅದ, ಡ್ಯಾಮಿಗೆ ಹೋಗೋ. ಮತ್ತೆ ಡ್ಯಾಮ್ ಇದ್ರೆ ಆನ್ the way ರೂಟಿಗೆ ಅದ ಒಂದು ಡ್ಯಾಮ. ಸೊ ಇದು ಆಲ್ರೆಡಿ ನೀರು ಹರಿಲಿತ್ತದ ಅನ್ಸ್ತಾರ. ಸೊ ಡ್ಯಾಮ್ ಮ್ಯಾಗ ಗಾಡಿನೇ ಬಿಡ್ತಾರೆ ಇಲ್ಲಿ. ಸೊ ಒಯ್ಬೋದಾ? ಸೊ ನೋಡ್ರಿ ನಮ್ಮ ಯಾಕೋ ಗೇಟ್ ಕುಲ್ಲ ಅದ, ಒಯ್ಬೋದು ತಂದಾರ. ಸೊ ಒಯ್ಬೋದು, ಏನು ಬೋರ್ಡ್ ಇಲ್ಲ ಏನೂ ಇಲ್ಲ. ಸೊ ನೋಡಮ್ಮ ಅಲ್ಲಿ ತನಕ ಹೋಗಿ ಒಂದು ವ್ಯೂ ನೋಡ್ಕೊಂಬರಮ್ಮಂತೆ ಹೊಂಟೀನಿ. ನೋಡ್ರಿ ಹ್ಯಾಂಗದ ನೋಡಮ್ಮ. ಸೊ ನಮ್ಮ ಗಾಡಿ ತೊಗೊಂಬಂದು ಅದಲ್ಲ ನಾನು ಅದಕ್ಕೆ ನೋಡಮ್ಮ ಇಲ್ಲಿ ವ್ಯೂ ಹೆಂಗದ ನೋಡಮ್ಮಿ. ಹನ್ನೊಂದು ಹೆಂಗಪ್ಪ ಅಂದ್ರೆ ವ್ಯೂ ನಿಮ್ಗೆ ಡ್ರೋನ್ ಒಂದು ತೋರ್ಸಮ್ಮ ಇಲ್ಲಿ ಡ್ರೋನ್ ಹೆಂಗೆ ಬರ್ತದೆ ಅಂತೇಳಿ. ವ್ಯೂ ಫುಲ್ ಅಲ್ಟಿಮೇಟ್ ಬರ್ತಿರ್ಬೋದು ಅಂತ ಅನಿಸ್ತ ನನಗೆ. ಡ್ರೋನ್ ಹೊಡ್ಸರ ಒಂದು ಡ್ರೋನ್ ವ್ಯೂ ತೊಗೊಂಬತ್ತ ಬರ್ರಿ. ಈಗ ದಿಂಡಿ ಡ್ಯಾಮ್ ನೋಡ್ಕೊಂಡು ಒಂದು ಡ್ರೋನ್ ಶೂಟ್ ತೊಗೊಂಡು ಒಂದು ಫೋಟೋ ತೊಗೊಂಡು ಈಗ ಹೊಂಟು. ಸೊ ಅಲ್ಲಿ ಕೆಳಗೊಂದು ರೋಡ್ ಅದ. ಸೊ ಆ್ಯಕ್ಚುಲಿ ಯಾರು ಇಲ್ಲ ಹೋಗ್ಬೇಕಲ್ಲ ನಾವು. ಬರ್ರಿ ಸರ್, ಅದು ಮ್ಯಾಗಿಂದ ರೋಡ್, ಡ್ಯಾಮ್ ಮ್ಯಾಗಿಂದ ರೋಡ್ ಅದು. ಸೊ ಈ ಕೆಳಗಿನ ಹೊಂಟಿದ್ದೆವು ಫುಲ್ ಎಲ್ಲ ನೋಡ್ರಿ ಹ್ಯಾಂಗೆ ಕಾಣ್ತ ಫುಲ್. ಈಗ ಡ್ಯಾಮ್ ನೋಡ್ಕೊಂಡು ಹೊಂಟಿದ್ದೇವೆ ಸೀದಾ. ಈಗ ಒಂದು ಇನ್ನೊಂದು ಆಕ್ಟೋಪಸ್ ವ್ಯೂ ಪಾಯಿಂಟ್ ಅದತ್ತ ಅಲ್ಲಿ. ಸೊ ಅದೊಂದು ವ್ಯೂ ಪಾಯಿಂಟ್ ನೋಡ್ಕೊಂಬಂದು ನಾಲ್ಕು ಜನ ಬಂದತ್ತ, ಅದಕ್ಕೆ ಹೊಂಟಿದ್ದೇವೆ ಈಗ. ಸೊ ಊಟ, ಸೊ ಇದು ನಲ್ಲಮಲ್ಲ ಫಾರೆಸ್ಟ್ ಎಂಟ್ರಿ. ಈ ಕಡೆಯಿಂದ ಇದು ಹೈದ್ರಾಬಾದ್ ರೂಟ್ ಎಂಟ್ರಿ ಬರ್ತದೆ. ಮುಂದೆ ನಮ್ಗೆ ಮಹಬೂಬ್ ನಗರದಂದ್ರೆ ನಾವು ಆ ಕಡೆ ಬಂದೀವಿ ಅಂದ್ರೆ ಈ ಕಡೆ ಹಾಕ್ಯಾರ ನೋಡ್ರಿ. ಯಾವ್ದಪ್ಪ ಅಂದ್ರೆ ಅಮ್ರಾಬಾದ್ ಟೈಗರ್ ರಿಸರ್ವ್ ಫಾರೆಸ್ಟ್ ಅಂತ ಹೇಳಿದ್ವು. ಸೊ ಇದು ಫಾರೆಸ್ಟ್ ಎಂಟ್ರಿ ಈಗ.
ಸೀದಾ ಅಚ್ಚಂಪೇಟ, ನಾಗರ್ ಕರ್ನೂಲ, ಮಹಬೂಬ್ನಗರ ಆ ರೂಟ ಸೀದಾ. ಇದು ಅಂದ ಈಗ ಸೀದಾ ಶ್ರೀಶೈಲಂ. ಟೂ ವೀಲರ್ಕೇನಿಲ್ಲ, ಅವ್ರ ಎದುರೇ ಕೂತಾರಲ್ಲ, ಇಲ್ಲ ಏನ್ರಿ ಅಂದ್ರೆ ಬರ್ತಿರು, ಏನೋ ಅಂದಿಲ್ಲ. ಇದ್ಯಾವುದು? Amrabad, Amrabad tiger reserve forest. It's my territory, don't stop your vehicle. ಅಂದ್ರೂ ಹುಲಿದತ್ತಿದು ಪೂರ ಜಾಗ, ಅದಕ್ಕೆ ಎಲ್ಲಿ ನಿಂದ್ರಸಕ್ಕೆ ಹೋಗ್ಬೇಡ್ರಿ ನೀವು, ನಾ ಇದ್ದೀನಿ ಅಂದಂಗ. ಆವಾಜ್ ಫಸ್ಟಿಗೆ ಆವಾಜ್ ಹಾಕ್ಯಾನ ಹುಲಿ ರಾಯ. ಈ ಘಾಟ್ದಾಗ ಹೈಯೆಸ್ಟ್ ಬಿದಿರಿನ ಗಿಡ ಅವ ಇಲ್ಲಿ. ಸ್ವಲ್ಪ ಈ ಶಿರ್ಸಲ್ ಘಾಟ್ದಾಗ ಹೋಗ್ಬೇಕು, ಭಾಳ ಹುಷಾರ್ಲಿಂದ ಹೋಗ್ಬೇಕು ಸ್ವಲ್ಪ. ಯಾಕಂದ್ರೆ ಕೆಲವೊಂದು ತೋಲಿ ಗೊತ್ತೇ ಆಗಲ್ಲ ಎಡ್ಜದ, ಈ ಥರ ಹುಲ್ಲು ಇರ್ತದಲ್ಲ ಗೊತ್ತಾಗಲ್ಲ ಎಡ್ಜಿದ್ದು. ಸೊ ಕೆಲವೊಂದು ತೋಲ್ ಭಾಳ ಎಡ್ಜದ. ಇಲ್ಲಿ ನೋಡ್ರಿ ಕೋತಿಗಳು ನೋಡು, ಮಂಕೊಂಡು ಗಾಡಿ ಒಂದು ಕೋತಿ ಮಂಕೊಂಡಿರ್ತದ, ಒಂದು ಕೋತಿ ಏನ್ ತೆಗಿತದ ಅದರದು ಸ ಫುಲ್ ಮಸಾಲೆ ಮಾತಾಡ್ತದ ರೋಡ್ ಮ್ಯಾಗೆ. ಅವು ಯಾವ ಬಂದು ಸರ್ ಅದಕ್ಕೆ ಇಲ್ಲಿ ಜಂಪ್ ಯಾಕೆ ಹಾಕ್ಯಾರ ಇದಕ್ಕೆ. ಕೋತಿ ಮತ್ತು ರೋಡ್ ಸೈಡೇ ಇರ್ತಾವ ಭಾಳ. ಏನಾಗ್ಯದಪ್ಪ ಇಲ್ಲಿ ಆಕ್ಸಿಡೆಂಟ್, ಬ್ರೇಕ್ ಹೊಡೆದಾರ, ಹಂಗೆ ಹಿಂದಿನ ಗಾಡಿ ಕಂಟ್ರೋಲ್ ಆಗಿಲ್ಲ, ಗುದ್ದ್ಯಾರ. ಹೇ ನೆಕ್ಸೋನಕ್ಕೆ ಮಣ್ಣಾಗಲ್ಲ ಅದಕ್ಕೆ, ಏನಾಗ್ಯದ ಸೀದಾ ಹೊಡ್ರೆ ಆಯ್ತು ಸೀದಾ ಆಗ್ಬಿಡ್ತದ. ನೆಕ್ಸೋನ ಏನು ಚೂರು ಏನಾಗಲ್ಲ ಅದಕ್ಕೆ. ಸ್ವಲ್ಪ ಸೈಡಿಗೆ ಹಾಕ್ರಿ, ಸೈಡಿಗೆ ಮುಂದೆ ಸೈಡಿಗೆ ತೋರಿಕಿಲ್ಲ, ಸೈಡಿಗೆ ಅದ ಜಾಗ, ಸೈಡ್ ಹಾಕ್ಬಿಟ್ಟು ಟ್ರಾಫಿಕ್ ಜಾಮ್ ಆಗ್ಬಿಡ್ತದೆ ಇಲ್ಲಿ. ಸೈಡಿಗೆ ಹಾಕಿ ಮೊದಲು ಗಾಡಿ ಫುಲ್ ಇಂಥ ಮೊದಲೇ ಇದ್ರಾಗ ಬಂದ್ರೆ ಹಂಗಲ್ಲಿ ಎಷ್ಟು ಗಾಡಿ ಇಂಥವು ಸೈಡಿ ತೋಲ್ ಮುಂದೆ ಫುಲ್ ಸೈಡಿ ಸೈಡಿ ತಗೋ. ಒಬ್ಬ ಹೇಳಕ್ ಗೊತ್ತಿಲ್ಲ ನೋಡ್ರಿ ಸೈಡಿಗೆ ಹಾಕಂತೇಳಿ. ನೋಡ್ರಿ ಎಷ್ಟು ಜಾಮ್ ಆಗ್ಬಿಡ್ತಾವೆ ಗಾಡಿಗಳು. ಸೊ ಇಬ್ಬರು ತಪ್ಪಲಕ್ಕೆ ಬರ್ಲದ್ರಾಗ ಈ ಜಂಪ್ ಅದ ಬ್ರೇಕ್ ಕೊಡೋಣ, ಇವ್ನಿಗೆ ಒಮ್ಮೆ ಸಡನ್ಲಿ ಬ್ರೇಕ್ ಕೊಡೋಣ, ಇವ್ನಿಗೆ ಕಂಟ್ರೋಲ್ ಆಗಿಲ್ಲ, ಇವ್ನಿಗೆ ಬ್ರೇಕ್ ಆಗಿಲ್ಲ. ಸೊ ಹಿಂಗೆ ಆಗಿ ಗುದ್ದಿರ್ತದ. ಅದೇನಾಗಿರಲ್ಲ ಚೂರು ಹೆಚ್ಚಕ ಮಾಡದೆ ಗಾಡಿ ಅನ್ಬೇಕು, ಗುದ್ದದು ಬಿದ್ದದು ನಮಗೆ ಗುದ್ದದು ನಾವ್ರಿಗೆ ಗುದ್ದದು ನಡೆದೇ ರೋಡ್ ಮ್ಯಾಗ. ಸೊ ನಿಮ್ಗೊಂದು ವ್ಯೂ ಪಾಯಿಂಟ್ ಹೇಳಿದಲ್ಲ, ಆಸ್ಕೋಪ್ ಕಾಪ್ಟ, ಇದು ಮೀನಾಪ್ಲೆ ಭಾಳ ಬರ್ತಾವಲ್ಲ ಅದು ಆಸ್ಕೋ ಕಾಪಟ ಏನೋ ಅಲ್ಲಿಗೂ ಬರಲದು. ಸೊ ಎಲ್ಲ ಬರ್ತದ ಆಡ್ತು, ಓದೇ ಓದೇ ಹೇಳ್ಬಿಡ್ತೀನಿ. ಹಾಂ, ಸೊ ಆ ಥರ ವ್ಯೂ ಅದಾವ ಇಲ್ಲೊಂದು ಆಕ್ಟೋಪಸ್ ವ್ಯೂ ಪಾಯಿಂಟ್ ಅಂತೇಳಿ. ಸೊ ಎಷ್ಟು ಅದನ್ನು ಕೇಳ್ಬೇಕಿಲ್ಲಿ. ಕಿತ್ನಾ? Fifty rupees per bike head, per head. ಒಂದು ಅರ್ಧ ಕಿಲೋಮೀಟ್ರ್ ಆಗ್ತದೆ ಒಳಗೆ. ಸೊ ನೋಡ್ರಿ, ಫಸ್ಟ್ ಟೈಮ್ ಈ ಸಿರ್ಸಲ್ ಘಾಟದಾಗ ಈ ಥರ ಆಫ್ ರೋಡ್ದಾಗ ಹೊಂಟಿದಂದ್ರ ಫುಲ್ ಮಳೆಗಾಲದಾಗ ಮತ್ತು ಜರ್ರ ಜರ್ರ ಜರಿತಿರ್ಬೇಕಿಲ್ಲಿ, ಪೂರಾ ಮಣ್ಣನ ರೋಡೇ ಅದ ಇಲ್ಲಿ. ಪಾರ್ಕಿಂಗ್ ಇಲ್ಲಿ ಒಳಗದ, ಅಲ್ಲಿ ವ್ಯೂ ಪಾಯಿಂಟ್ ಅದ ನೋಡ್ಕೊಂಬರೋದು. ಹೂ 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 ಹೂ. Octopus Amrabad tiger reserve forest parking view point ಅದ್ ಕಾಣ್ತದ. ಸ್ವಲ್ಪ ಕ್ಲಿಯರ್ ಇಲ್ಲಿ ವೆದರ, ಫುಲ್ ಮಂಜು ಮಂಜಪ್ಲೆ ಅದ. ಏನ್ ಕಂಡ್ರೆ ಕ್ಲಿಯರ್ ಕಾಣ್ತದ, ಇಲ್ಲಾಂದ್ರೆ ಆಕ್ಟೋಪಸ್ ಕಾಣ್ಲಿ ಅಂದ್ರೆ ಅಕ್ಟಿಗೆ ಗಿಫ್ಟೋಪಸ್ ಕಾಣ್ತದ. ತೊಗೊಂಬರ್ಬೇಕು ಅಷ್ಟೇ, ನೋಡ್ಬೇಕು. ಬಟ್ ಮೇನ್ ಆಕ್ಟೋಪಸ್ ಅಂದ್ರೆ ಇದು. ಹಾಂ ರೀ, ಅದೇ ಅದೇ ಆಕ್ಟೋಪಸ್ ಅಂದ್ರೆ ಇದೇ ಮೇನ್. ಈ ಗುಡ್ಡ ಅಂದಲ್ಲ ಆಕ್ಟೋಪಸ್ ಹೆಂಗಿರ್ತದಲ್ಲ ಹಿಂಗೆ ಸೇಮ್ ಆ ಥರ ಅದು.
ಸೊ ಆಕ್ಟೋಪಸ್ ವ್ಯೂ ಪಾಯಿಂಟ್ ನೋಡಿ ಬಂದು ಅಲ್ಲಿ ಹುಲಿ ಮಂಕೊಂಡಿ ಜಾಗ ಒಂದಿತ್ತು. ಅದಕ್ಕೆ ಓಂಕಾರಾಗ ನಮ್ಗೆ ಗೊತ್ತಿದ್ದ ರೈಡರ್ ಕರ್ಕ್ ತೋರ್ಸ್ಕೊಂಬಂದಿನಿ. ಹುಲಿ ಮಂಕೊಂಡಿತ್ತು, ಬಟ್ ಮಂಕೊಂಡು ಎದ್ದು ಹೋಗ್ಯದ ಈಸಿ ಮಾಡಿ ಅದೊಂದೇ ತೋರ್ಸ್ಕೊಂಬಂದಿನಿ ಇವರಿಗೆ. ಏನು ಹುಲಿ ನೋಡಿಲ್ಲ ನೋಡಿಲ್ಲ ಓಂಕಾರ ಏನು ನೋಡಿದಿ?
ನೋಡಿ ಹುಲಿ.
ಹುಲಿ ನೋಡಿಲ್ಲ?
ಹಾಂ ಹಾಂ ಜಾಗ ನೋಡಿ.
ಜಾಗ ಜಾಗ ನೋಡಿಲ್ಲ? ಮಂಕೊಂಡಿ ಜಾಗ ಜಾಗ ನೋಡಿದಿಲ್ಲ? ಹುಲಿ ಮಂಕೋತದ ಅಲ್ಲಿ.
ಹ್ಞೂ ಜಾಗ ನೋಡಿ. ಹೇಳ್
ಇಲ್ಲ, ಹುಲಿ ನೋಡಿಲ್ಲ, ಹುಲಿ ಕುಂತಿದ್ ನೋಡೋಣ, ಹುಲಿ ಕುಂತ ಇಟ್ಟೋಗಿದ್ದು ನೋಡೋಣ.
ಇಲ್ಲಿ ತೋರ್ಸೊಂಬಂದಿನಿ ಆಕ್ಟೋಪಸ್ ವ್ಯೂ ಕಾಣ್ರಿ ಕಾಣಲ್ಲ ಅವ್ರು ಹುಲಿನೇ ತೋರ್ಸ್ಕೊಂಬಂದಿನಿ ಆಕ್ರಿಗೆ.
ಇಲ್ಲ ಇಲ್ಲ, ಹುಲಿ ಇಲ್ಲಕ್ಕಿಂತ.
ಈಗ ಇವು ನಮ್ಮ ಗುತ್ತಾರ್ ಸಾಹೇಬ್ ನೋಡ್ರಿಲ್ಲ ನೋಡ್ರಿಲ್ಲ
ಹೇಳ್ರಿ, ನೋಡಿದೆ ಅಂತ ಹೇಳ್ರಿ.
ಹಾ, ನೋಡಿದೆ ರೀ, ಹುಲಿ ಇಟ್ಟೋಗ್ಯದ.
ಏನು ನೋಡ್ರಿ? ಹಾಂ, ಹುಲಿ ಇಟ್ಟ ನೋಡ್ರಿ ಅಂತ ನೋಡಿ ಬಂದೆ. ಈಗ ನೋಡ್ರಿ ಸೀದಾ ಇಲ್ಲಿಂದ ಆಕ್ಟೋಪಸ್ ವ್ಯೂ ನೋಡ್ಕೊಂಡು ಈಗ ಇಲ್ಲಿಂದ ನಾವು ಸೀದಾ ಡ್ಯಾಮಿಗೆ ಹೋಗ್ತೇವೆ. ಡ್ಯಾಮ್ ಒಂದು ತೋರಿಸ್ತೀನಿ. ಡ್ಯಾಮ್ ನೋಡೋಣ, ಬೆಳಕು ಬೆಳಕಿದ್ದ ಚಂದ ಕ್ಲೀನ್ ಕಾಣ್ತದ. ಹೇಳ್ತೀನಿ ಅಭಿಷೇಕ್ ಅವ್ರಿಗೆ, ಕೇಳಲಾಗ್ಯಾರ, ಕೇಳಿ ಅಂದ್ರು ತೋರಿಸ್ತೀನಿ ಅಂತ ನೋಡ್ರಿ. ಅದೇನು ವ್ಯೂ ಪಾಯಿಂಟ್ ಮಸ್ತ್. ಮಳೆಗಾಲ ಬಂದ್ರೆ ಮಾತ್ರ ಅಲ್ಟಿಮೇಟ್ ಇರ್ತಾವ ನೋಡ್ರಿ. ಇದು ಭಾಳ ಮಂದಿ ಗೊತ್ತಿಲ್ಲ ಆಕ್ಟೋಪಸ್ ವ್ಯೂ ಪಾಯಿಂಟ್ ಇಲ್ಲಿ ಹೋಗೋದು. ಸೊ ನಾನು ಭಾಳ ಸತಿ ನೋಡ್ತಿದ್ದೀನಿ, ಏನೋ ಇದ್ರ ಬಿಡಪ್ಪ ಫಾಸ್ಟ್ ಆರು ಫಾಸ್ಟ್ ಆಫೀಸರ್ ಏನಾರ ಇದ್ರ ಕೂಡ ತಿಳ್ಕೊಂಡು ಒಟ್ಟ ಒಳಗೆ ಬಂದಿದ್ದಿಲ್ಲ. ಸೊ ಎಲ್ಲ ಈ ಟೈಮ್ ಬಂದೀನಿ, ಈ ನೆಕ್ಸ್ಟ್ ಟೈಮ್ ಯಾವಾಗ ಬರ್ಲಕ್ಕ ಬರ್ಬೇಕಿಲ್ಲ ಒಂದು ಟೈಮ ಮಳೆಗಾಲದಾಗ. ಬಂದತ್ತ ಟೈಮ್ ಇಟ್ಟ ನಾಲ್ಕೂವರೆಗೆ ಬಂದ್ ಮಾಡ್ಬಿಟ್ರು ಗೇಟ. ಈಗ ಇದ್ದೋರಿಟ್ಟ ಹೊರಗೆ ಬಿಡ್ತಾರ ಇವ್ರಿಗೆಲ್ಲ ಕ್ಲೋಸ್ ಇವ್ರಿಗೆ. ಅಣ್ಣ ಬಂದ ಆಫ ಬಂದನು? ಓಹೋ ಟೈಮ್ ಆಯ್ತನು. ಸೊ ನಾವೇ ಗುಣ ಅಲ್ಲ, ಜಲ್ದಿ ಹೋದೆವು. ಹೋಗ್ಬಿಡ್ರಿ ಆಫೀಸ್ ಹೋರಿ. ಸೊ ಚೆಕ್ ಪೋಸ್ಟ್ ಅದಲ್ಲ, ಎಂಟ್ರಿ ಚೆಕ್ ಪೋಸ್ಟ್ ಅದು, ಎಕ್ಸಿಟ್ ಈ ಕಡೆದು. ಸೊ ಈ ಕಡೆದು ಎಂಟ್ರಿ ಆದ್ರೆ ಎಕ್ಸಿಟ್ ಆ ಕಡೆದು. ಇವು ಎರಡೂ ಚೆಕ್ ಪೋಸ್ಟ್ ಟೈಮಿಂಗ್ ನೋಡ್ರಿ, ರಾತ್ರಿ ಒಂಬತ್ತು ಗಂಟೆ ತನಕ ಅಷ್ಟೇ ಬಿಡ್ತಾರೆ ಗಾಡಿಗಳಿಗೆ. ಒಂಬತ್ತಾಯ್ತು ಅಂದ್ರೆ ಆಮ್ಯಾಗ ನಿಮ್ಗೆ ಒಂದು ಗಾಡಿ ಬಿಡಲ್ಲ, ಎಲ್ಲ ಇಲ್ಲೇ ಸ್ಟಾಪ್ ಮಾಡ್ಬೇಕು. ಒಂಬತ್ತರೊಳಗೆ ಏನು ಹೋಗಿರ್ತಾವ ಅಷ್ಟೇ ಅವು ಹೊರಗೆ ಬಿಡ್ತಾರೆ ಅಷ್ಟೇ. ಸೊ ಇಲ್ಲೇನು ಕಾಣಂತಲ್ಲ ಡ್ಯಾಮ ಇದೆ ನೋಡ್ರಿ ಡ್ಯಾಮ್. ನೀರು ಕಮ್ಮಿ ಆಗ್ಯಾವನು. ಓ ಮಳೆಗಾಲದಾಗ ಫುಲ್ ಹೆವಿ ನೀರು ಇರ್ತಾವ ಇಲ್ಲಿ. ಮಳೆಗಾಲದಾಗ ಮಾತ್ರ ಬೆಂಕಿ ದಬಾಸಿರ್ತಾವ ನೀರ. ಸೊ ಈ ರೂಟಿಗೆ ಹಚ್ಬಿಡಮ್ ಒಬ್ಬರಿಂದ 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 ಒಂದು. ಸೊ ಇದೇ ಡ್ಯಾಮ, ಅದೇನು ಕಾಣುತ್ತಲ್ಲ ಕರೆಂಟ್ ಉತ್ಪಾದನೆ ಆಗ್ತದೆ ಅಲ್ಲಿ. ಸೊ ಅದು ಸ್ಟೋರೇಜ್ ಮ್ಯಾಗ ಆಗ್ತದ. ಸೊ ನಾವೇನು ಮಾಡೋಕಲ್ಲಿ ಕಾಣತ್ತಲ್ಲ ಈಗ ರೋಡ್ ಅಲ್ಲ ಹೊಂಟಲ್ಲ ಗಾಡಿಗಳು. ಸೊ ಅಲ್ಲಿ ಹೋಗ್ಬೇಕು ನಾವು, ಹಿಂಗಾಯ್ಸಿ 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 ಮ್ಯಾಗೇರಿ ಅಲ್ಲಿ ಸಿರ್ಸಲ ಕೊಡಬೇಕು. ನದಿ ಇದಲ್ಲ ಈ ಡ್ಯಾಮಿಂದ ಈ ಕಡೆ ತೆಲಂಗಾಣ, ಆ ಡ್ಯಾಮ್ಲಿ ಆಚೆ ಕಡೆಗೆ ಆಂಧ್ರ. ಸೊ ಇಷ್ಟೇ. ಫುಲ್ ನೋಡ್ರಿ ಹೆಂಗೆ ಕಾಣ್ತದಪ್ಪ ಅಂದ್ರೆ ನೀರು ಮಳೆಗಾಲದಾಗ ನೋಡ್ಬೇಕು ಫುಲ್. ಎರಡು ಗೇಟ್ ವಸ್ತು ಗೇಟ್ ಓಪನ್ ಮಾಡಿರ್ತಾರೆ ಫುಲ್ಲ. ಅಲ್ಲಿ ನಿಂತು ನೋಡ್ರೆ ಜಬರ್ದಸ್ತ್ ಕಾಣ್ತಿತ್ತು ವ್ಯೂ ಅದು ಆ ಟೈಮಿಗೆ. ಅಷ್ಟಲ್ಲಿ ಡ್ರೋನ್ ಹಾರಿಸ್ಬೋದೋ ಏನು ಮಾಡ್ಬೋದೋ ಗೊತ್ತಿಲ್ಲ, ಹಾಗೆ ಹಾರ್ಸಮೆ ನೋಡೋಣ ಬರ್ರಿ.
ಇದು ಅದೇ ಪಾವ್ ಕಿಲೋ ಅದೇ ಡೈಟ್ ಏನ್ ಮಾಡ್ತಾರಪ್ಪ.
ಈಗ ಡ್ರೋನ್ಗಿಂದ ಹಾರಿಸ್ತೀವಿ ಅದಲ್ಲ, ಅಂತೂ ಇಂತೂ ಅಂಜ್ಕೋತ ಹಾರಿಸ್ತೀವಿ, ಎಲ್ಲಿ ಬೀಳ್ತದ ಎಲ್ಲಿ ಹಿಡಿತಾರ ಬೀಳ್ತದ ಹಿಡಿತಾರ ಅನ್ಕೋತ ಹಂಗಂತ ಹಂಗ ಹಿಂಗ ಮಾಡಿ ಹಾರಿಸಿದ್ವಿ, ಒಂದು ಲೆವೆಲಿಗೆ ಹಾರಿಸಿದ್ವಿ ಡ್ರೋನ. ಸೊ ಫುಲ್ ಡ್ರೋನ್ ಎಲ್ಲ ಹಾರಿಸಿ ಸ್ವಲ್ಪ ಊಟ ಮಾಡಿದಿಲ್ಲ ಓಂಕಾರದು ಅವರು ಊಟ ಊಟ ಮಾಡಿ ಸೊ ಎಲ್ಲ ಮುಗಿಸ್ಕೊಂಡು ಈಗ ಹೊಂಟೇವು ಈಗ. ಆಯ್ತು ನಡ್ರಿ, ಫುಲ್ ಹೊತ್ತೆ ಮುಣುಗ್ತು, ಫುಲ್ ಕತ್ಲೆ ಆತ ಗುಡಿ ಹೋಗತನ. ಲೈಟ್ ಮುಂದೆ ಹಾಕ ಮತ್ತ. ಸೊ ಇದೊಂದು ಅಡ್ಡ ಬಂತ ಹಿಂಗೆ ಮಾಡಮ ಇದಕ್ಕೆ. ಹ್ಞೂ ಈ ಬ್ರಿಡ್ಜ್ ಹಿಂದ ತೆಲಂಗಾಣ, ಈ ಬ್ರಿಡ್ಜ್ ಆಚ ಕಡೆಗೆ ಆಂಧ್ರ. ಸೊ ಇದು ಏನದ, ಇದೇ ಬಾರ್ಡ್ರ್, ಈ ನದಿನೇ ಬಾರ್ಡ್ರ್ ಇದು. ಟ್ವೆಂಟಿ ಕೆ ವಿ ಸ್ವಿಚ್ ಅಂದ್ರೆ ಎರಡ್ನೂರ ಇಪ್ಪತ್ತು ಕೆ ವಿ ಇಲ್ಲಿ ರೆಡಿ ಆಗ್ತದ. ಸೊ ಅಷ್ಟು ಜನ್ರೇಟ್ ಆಗ್ತದ ಕರೆಂಟ. ಅದು ಸಾಕ್ಷಿ ಗಣಪತಿ ಅಲ್ಲಿ ಬಂದೀನಿ. ಇನ್ನೂ ಟ್ರಾಫಿಕ್ ಹೊರಟದ ಫುಲ್. ನೋಡಿ ನಾವು ಮುಂಜಾನೆ ಬಿಟ್ರೆ ಎಲ್ಲ ನೋಡ್ಕೋತ ಬರ್ಲಕ್ಕ ರಾತ್ರಿನೇ ಮಾಡಿದೆವು ಕತ್ಲೆ. ಸರ್ಕಲ್ ರೈಟಿಗೆ ಹೋದ್ರ ಶ್ರೀಶೈಲ, ಲೆಫ್ಟಿಗೆ ಹೋದ್ರೆ ಮಾನಂದಿ ಕಡೆ ಹೋಗ್ತದ ನೋಡ್ರಿ. ಗಣಪತಿ ಸಾಕ್ಷಿ ಗಣಪತಿಯಾಗನ ಮುಂದೆ ಶ್ರೀಶೈಲ ಹೋಗ್ತದ. ಸಾಕ್ಷಿ ಗಣಪತಿ ಅದಲ್ಲ, ಇಷ್ಟು ಟ್ರಾಫಿಕ್ ಇರ್ತದೆ ಇಲ್ಲಿ ಹೇಳ್ಬಾರ್ದು. ಸೊ ಅಭಿಷೇಕ್ ಅದು ಬರಲಿ ಇಲ್ಲಿ ನಿಲ್ಸಮಿ. ಬಂದ್ರು ಈಗ ಅವರು ಮುಂದೆ ಹೋದ್ರು ಸ್ವಲ್ಪ ಕೆಲ ನಿಂತಾರ. ಸೊ ನೋಡ್ರಿ ನಾವು ಲೇಟೇ ಆಯಿತು. ಸಿರ್ಸೈಲ ಕರೆಕ್ಟ್ ಟೈಮ್ ಹಾಲ್ಟಿಗೆ ಮಂಕೋಕ್ ಬಂದಂಗೆ ಆಯ್ತು ಇಲ್ಲಿ ಈಗ. ಮಂಕೋ ಅಂದ್ರ ಮಧುರ ಏನೋ ಬಾದು ತೆಲುಗುದಾಗ ಗೊತ್ತಾಗಿಲ್ಲ. ಯಾವುದೋ ಒಂದು ಆಶ್ರಮ ಬುಕ್ ಮಾಡ್ರಿ ತಂದರು. ಬಿಲ್ಡಿಂಗ್ ನೋಡ್ರಿ ಎಕ್ಕೊಣೇಶ ಬಾತದ ಕಣ ಕಾಣತ್ತ. ಒಳಗೆ ರೂಮ್ ನೋಡಮ್ ಮಾಡ್ರಿ ಪೈಲ. ಚಾವಿ ತೊಗೊಂಡಿನಿ, ಸ್ವಲ್ಪ ಬಂದು ಸೆಂಟ್ರ್ ಸ್ಟ್ಯಾಂಡ್ ಹಾಕ್ತೀನಿ. ಸ್ವಲ್ಪ ರೂಮಿಗೆ ಎಲ್ಲ ರೂಮಿಗೆ ಹೋಗಿ ಎಲ್ಲ ಲಗೇಜ್ ಇಟ್ಟು ಸ್ವಲ್ಪ ನಮ್ಮದು ಡ್ರೆಸ್ ಕಳ್ದು ಸ್ವಲ್ಪ ಆಮ್ಯಾಗ ಗುಡಿ ಕಡೆ ಹೋದ್ರ ಹೋತೇವು ನೋಡಮ್. ಇನ್ನು ಎಲ್ಲದ ರೂಮ ಲಿಫ್ಟಾ? ಯಾವ ಫ್ಲೋರು? ಹಾಂ, ಸೆಕೆಂಡ್ ಫ್ಲೋರಾ? ವಾ, ಪರಮಾತ್ಮ ಪಾರ್ವತಿಯರ ಗುಡಿ ರೂಮ್ನಾಗ ರೂಮ್ ಮಾತ್ರ ಮಸ್ತ್ ಇದೆ ಅಂದ. ಹೋ, ಮೈ ತೊಕೋದು ಇಸಿ ಇದು ಔಟನ. ಹಾಂ ಹಾಂ ಹಾಂ, ಫಸ್ಟ್ ಕ್ಲಾಸ್ ಅದಲ್ಲ ರೂಮ. ಸೊ ಈಗ ರೂಮಿಗೆ ಬಂದು ರೂಮ್ ಚೆಕ್ಔಟ್ ಮಾಡ್ಕೊಂಡು ಚೆಕ್ ಇನ್ ಮಾಡ್ಕೊಂಡು ಸಾರಿ ಚೆಕ್ ಇನ್ ಮಾಡ್ಕೊಂಡು ಈಗ ಎಲ್ಲರೂ ಫ್ರೆಶ್ ಅಪ್ ಅಲ್ಲತ್ತೆ. ಫ್ರೆಶ್ ಅಪ್ ಆಗಿ ಆಮೇಲೆ ಸ್ವಲ್ಪ ಊಟ ಮಾಡಿ ಇವತ್ತು ರೆಸ್ಟ್ ಮಾಡಿ ಮುಂಜಾನೆ ಹೋಗಿ ದರ್ಶನ ಮಾಡ್ತೇವೆ. ಸೊ ಈಗೇನಿಲ್ಲ, ಸೊ ಮತ್ತೊಂದು ವಿಡಿಯೋ ಸಿಗ್ತೀನಿ ನಾಳೆ ಬೆಳಗ್ಗೆ, ಮತ್ತೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಎಲ್ರಿಗೂ.